ಕೈ ಜೋಡಿಸಿ ಕೇಳ್ಕೊಂಡಿದ್ದಾರೆ, ದಯವಿಟ್ಟು ನಮ್ಮ ಯಜಮಾನರ ಸ್ಮಾರಕ ಆಗೋ ಹಾಗೆ ಆಗೋ ಹಾಗೆ ದಯವಿಟ್ಟು ಸಹಕರಿಸಿ ಅಂತ. ಆದರೂ ಕೂಡ ಆಗಲಿಲ್ಲ. ಭಾರತಿ Vishnuvardhan ಅಂತಂದ್ರೆ ಯಾರು ಗೊತ್ತಾ ನಿಮಗೆ? ಅವ್ರು ಕೇವಲ Vishnuvardhan ಅವರ ಪತ್ನಿ ಅಲ್ಲ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕೆಲ್ಲರು. ತುಂಬಾ ಹಿರಿಯರು ಆಕೆ. ಅಭಿಮಾನದಿಂದ ಹೇಳ್ತೀನಿ, ಅಪ್ಪ ಅವ್ರಿಗಿಂತ ಅಪ್ಪ ಅವರು ಸೂಪರ್ ಸ್ಟಾರ್ ಆದ್ರು, ಅದಕ್ಕೂ ಮುಂಚೆ ಸೂಪರ್ ಸ್ಟಾರ್ ಇದ್ದವರು ಭಾರತಿ Vishnuvardhan ಅವರು, ಭಾರತಿಯವರು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಪಂಚಭಾಷಾ ನಟಿ,
ಕಲಾ ಸರಸ್ವತಿ.
ಕಲಾ ಸರಸ್ವತಿ ಆಕೆ. ಯೋಚನೆ ಮಾಡಿ ಇದರ ಬಗ್ಗೆ. ಅವರಂಥ ಕಲಾವಿದರು ಇವತ್ತಿನ ಕಾಲದಲ್ಲಿ ಹುಟ್ಟಲ್ಲ, ಹುಟ್ಟೋದಕ್ಕೆ ಸಾಧ್ಯನೂ ಇಲ್ಲ. ಯಾವ್ಯಾವ ಭಾಷೆಗಳಲ್ಲಿ, ಯಾವ್ಯಾವ ಕಲಾವಿದರ ಜೊತೆಯಲ್ಲಿ, ಯಾವ್ಯಾವ ನಿರ್ದೇಶಕರ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ ಸ್ವಲ್ಪ ತಿಳ್ಕೊಳ್ಳಿ ರಜಾ ಅದನ್ನ. ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸ್ತೀರಲ್ಲ ನೀವು, ಸ್ವಲ್ಪ ತಿಳ್ಕೊಳ್ಳಿ ಅದನ್ನು. ಎರಡು ಸಾವಿರದ ಹದಿನಾರಕ್ಕೆ ಇದೆಲ್ಲ ಆದಮೇಲೆ, ಇಷ್ಟೊಂದು ಪ್ರಯತ್ನಗಳು, ಅವಮಾನಗಳು ಎಲ್ಲ ಆದ ಮೇಲೂ ಕೂಡ, ಆರೋಪಗಳನ್ನು ಸಹಿಸಿಕೊಂಡು ಕೂಡ ಅಲ್ಲಿ ಬಾಲಣ್ಣ ಅವ್ರ ಮಗ ಅಲ್ಲಿ ವೇದಿಕೆ ಇದು ವಾಹಿನಿ ಮುಂದೆ ಕೂತ್ಕೊಂಡು ಏನೋ ಕೆಟ್ಟದಾಗಿ ಮಾತಾಡಿದ್ರೆ ಏನ್ ಅನ್ಸ್ಬೇಡ ಆಕೆಗೆ. ಅವ್ರಂದ್ರೆ ಇನ್ ಮುಂದೆ ನಾನು ಆ ಜಾಗದಲ್ಲಿ ಕಾಲಿಡಲ್ಲ, ಆದ್ರೆ ಅದು ಹಾಗೆ ಇರಲಿ. ಒಂದು ವೇಳೆ ಅಮ್ಮ ಮನಸ್ಸು ಮಾಡಿದಿದ್ರೆ ಅಥವಾ ಕೋಪಿಸ್ಕೊಂಡು ನಿರ್ಧಾರ ತಗೊಂಡಿದ್ದಿದ್ರೆ ನಾನು ಹೋಗಲ್ಲ, ಅದು ಕಟ್ಸಿರೋದು ನಾನೇ ಮಂಟಪ, ಆ ಮಂಟಪನೂ ಅಲ್ಲಿ ಇರ್ಕೂಡುದು ಅಂತ ತೆಗೆಸ್ಬಿಟ್ಟಿದ್ರೆ ತೆಗೆಸ್ಬೋದಾಗಿತ್ತು ತಾನೆ. ಯಾಕೆ ತೆಗ್ದಿಲ್ಲ ನಾವು?
ಕೈಗಳು ಬರ್ತಾ ಇದ್ದಾವೆ.
ಅಭಿಮಾನಿಗಳಿಗೋಸ್ಕರ ತೆಗೆದಿಲ್ಲ.
ಅಭಿಮಾನಿ ನಿರಾಸೆ ಆಗಬಾರ್ದು.